ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಸಾಧನೆಯ ಪಥದಲ್ಲಿ ಮೋಕ್ಷವೇ ಸರ್ವೋಚ್ಚ ಎಂಬ ಅರಿವಿದ್ದರೂ ಸಣ್ಣ ಪುಟ್ಟ ಆಸೆಗಳನ್ನು ತ್ಯಜಿಸಲು ಆಗುತ್ತಿಲ್ಲ. ಈ ಆಸೆಗಳ ಪೂರೈಕೆಯಲ್ಲೇ ಜೀವನ ವ್ಯರ್ಥವಾಗುತ್ತಿದೆ ಎಂಬ ಆತಂಕ. ಕರುಣಿಸಿ.
ಆತಂಕ ಇರಲಿ, ಆತಂಕದಿಂದನೇ ಆ ಚಿಕ್ಕ ಚಿಕ್ಕ ವಿಷಯ ಎಲ್ಲ ಮನಸ್ಸು ಬಿಟ್ಟು ಹೋಗುತ್ತೆ ಅಲ್ಲ. ಅಯ್ಯೋ ನಾನು ಈ ಚಿಕ್ಕ ಚಿಕ್ಕದೆಲ್ಲ ಆಸೆ ಪಡ್ತಾ ಇದ್ದೀನಲ್ಲ ಅಂತಕ್ಕಂಥ ಒಂದು ಆತಂಕ ಬರೋದು ಒಳ್ಳೆಯದೇ. ಆದ್ದರಿಂದ ಆ ಮನಸ್ಸು ಆ ಚಿಕ್ಕದ್ರಿಂದ ಬಿಟ್ಟು ಮಹತ್ವಪೂರ್ಣವಾದ ವಿಷಯಗಳ ಕಡೆಗೆ ನಡಿಲಿಕ್ಕೆ ಶುರು ಮಾಡ್ತದೆ.
ಗುರುದೇವ್, ಟೀಕೆಗಳನ್ನು ಎದುರಿಸುವುದು ಹೇಗೆ?
ನೋಡಿಪ್ಪ, ಯಾರೋ ಟೀಕೆ ಟಿಪ್ಪಣಿ ನಿಮ್ಮ ಮೇಲೆ ಮಾಡ್ತಾರೆ ಅಂದರೆ ಅವರು ಎಷ್ಟು ಧೈರ್ಯ ಮಾಡಿ ಮಾಡಿರಬೇಕು. ಯಾಕೆ ನಿಮ್ಮ ಸ್ನೇಹವನ್ನು ಕಳ್ಕೊಳ್ಳೋ ಅಂತ ಒಂದು ರಿಸ್ಕನ್ನು ತಗೊಂಡು ಅವರು ನಿಮ್ಮನ್ನು ಟೀಕೆ ಟಿಪ್ಪಣಿ ಮಾಡ್ತಾರಪ್ಪ. ಹಾಗಿದ್ಮೇಲೆ ಅವ್ರು ನಿಮ್ಮ ಹಿತೈಷಿಗಳು ಅಥವಾ ಏನು? ಹಾಂ, ನಮ್ಮ ಹಿತೈಷಿ ಅನ್ನೋದನ್ನು ಭಾವಿಸ್ಬೇಕು. ಯಾಕೆ ನಮ್ಮ ಮೇಲೆ ಟೀಕೆ ಟಿಪ್ಪಣಿ ಮಾಡಬೇಕಿದ್ರೆ ಭಾಳಷ್ಟು ಮನಸ್ಸು ಗಟ್ಟಿ ಮಾಡಿಕೊಂಡು ಧೈರ್ಯವಾಗಿ ಮಾಡಬೇಕಾಗ್ತದೆ. ಅದು ಯಾರು ಮಾಡೋಕ್ಕೆ ಸಾಧ್ಯ? ಯಾರಿಗೆ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇದೆಯೋ ಅವರೇ ಮಾಡೋಕ್ಕೆ ಸಾಧ್ಯ. ಇದು ಒಂದು. ಇನ್ನೊಂದು, ಅವ್ರಿಗೆ ನಮ್ಮ ಮೇಲೆ ಅಸೂಯೆ ಇದೆ, ದ್ವೇಷ ಇದೆ, ಟೀಕೆ ಟಿಪ್ಪಣಿ ಮಾಡ್ತಾರೆ ಅಂತಂದಾಗ ಅವರ ಅಸೂಯೆಗೆ ಅವರು ಬಲಿಯಾಗಿದ್ದಾರೆ. ಅದಕ್ಕೆ ನಾವೇನು ಮಾಡೋಕ್ಕೆ ಸಾಧ್ಯ? ಅದಕ್ಕೆ ಅವರಿಗೆ ಕರುಣೆ ತೋರಿಸ್ಬೇಕಾಗ್ತದೆ. ಅಯ್ಯೋ ಪಾಪ ಮನುಷ್ಯ ಅಸೂಯೆಗೆ ಸಿಕ್ಕಾಕೊಂಡು ಈ ಥರ ಒದ್ದಾಡ್ತಾ ಇದ್ದಾರೆ ಅಂತ. ಆದ್ದರಿಂದ ಅಸೂಯೆಯಿಂದ ಮಾಡಿದ್ರೆ ಅವರ ಮೇಲೆ ನಮಗೆ ಕರುಣೆ ಬರಬೇಕು. ಹಿತದೃಷ್ಟಿಯನ್ನು ಇಟ್ಕೊಂಡು ಮಾಡಿದ್ರೆ ಅದ್ರ ಬಗ್ಗೆ ನಾವು ಅವರಿಗೆ ಧನ್ಯವಾದ ಹೇಳಬೇಕಾಗ್ತದೆ. ಇವು ಎರಡೇ ಕಾಣಿಸ್ತಾ ಇರೋದು ನಮಗಂತೂ, ಮೂರನೇದೇನೂ ಕಾಣಿಸ್ತಾ ಇಲ್ಲ.
ಜೀವನದ ಪ್ರತಿ ಹಂತದಲ್ಲೂ ಪ್ರತಿ ವರ್ಗದವರಿಗೂ ಧ್ಯಾನ ಹೇಗೆ ಸಹಕಾರಿ? ಧ್ಯಾನದ ಮಹತ್ವವನ್ನು ತಿಳಿಸಿ.
ಧ್ಯಾನ ಮಾಡೋದ್ರಿಂದ ಶರೀರಕ್ಕೆ ಬಲ, ಮನಸ್ಸಿಗೆ ಹುರುಪು, ಉತ್ಸಾಹ, ಬುದ್ಧಿ ತೀಕ್ಷ್ಣವಾಗ್ತದೆ, ಆತ್ಮಂಗೆ ಬಲ ಸಿಗತ್ತೆ, ಆತ್ಮಬಲ ಹೆಚ್ಚಾಗತ್ತೆ. ಈ ಥರ ಹಲವಾರು ಪ್ರಯೋಜನಗಳಿದೆ.
ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಶಿವಾಯ ನಮಃ.
ಸಾಂಬ ಸದಾ ಶಿವಾಯ ನಮೋ.
ಸಾಂಬ ಸದಾ
ಸಾಂಬ ಸದಾ ಶಿವ ಶಿವಾಯ ನಮೋ.
ಸಾಂಬ ಸದಾ ಶಿವ ಶಿವಾಯ ನಮಃ. ಸಾಂಬ ಸದಾ ಶಿವ ಶಿವಾಯ ನಮಃ. ಸಾಂಬ ಸದಾ ಶಿವ ಶಿವಾಯ ನಮಃ. ಸಾಂಬ ಸದಾ ಶಿವ ಶಿವಾಯ ನಮಃ.
ಸಾಂಬ ಸದಾ ಶಿವ ಶಿವಾಯ ನಮಃ.
ಸಾಂಬ ಸದಾ ಶಿವ ಶಿವಾಯ ನಮಃ.
ಸಾಂಬ ಸದಾ ಶಿವ ಶಿವಾಯ ನಮಃ.
ಸಾಂಬ ಸದಾ ಶಿವ ಶಿವಾಯ ನಮಃ.
ಸಾಂಬ ಸದಾ ಶಿವ ಶಿವಾಯ ನಮಃ.
ನಂಬರು ನೆಚ್ಚರು ಬರಿದೆ ಕರೇವರ.